ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಟ್ರಕ್ ಸಂಚಾರಿ. ಏನಪ್ಪ ಈ ಥರ ವೀಡಿಯೋ ಮಾಡ್ತಿದ್ದಾನೆ ಅಂತ ಅಂದ್ಕೊಳ್ಬೇಡಿ. ಯಾಕಂದ್ರೆ ನನಗೆ ಇವಾಗ ಒಂದು ಅರ್ಧ ಗಂಟೆ ಮುಂಚೆ ನಾನು ಒಂದು ಕಡೆ ಲೋಡಿಗೆ ಇಟ್ಟಿದ್ದೆ. ಅದರ ವೀಡಿಯೋ ನಾನು ತೋರಿಸ್ತೀನಿ. ಲೋಡಿಗೆ ಇಟ್ಟಿರೋದಂದರೆ ಪಾರ್ಟಿ ಕರ್ಕೊಂಡು ಹೋಗಿ ಇಟ್ಟಿರೋದು. ಅಲ್ಲಿ ನನಗೆ ಏನಾಯ್ತು ಅಂದರೆ, ಪಬ್ಲಿಕ್ ಅವರು ಬಂದು ಗಾಡಿ ತೆಗಿಯೋಕ್ಕೆ ಕೇಳೋದು. ಅದು ಅವಾಚ್ಯ ಶಬ್ದದಿಂದ ಹೇಳಿ, ನನಗೆ ಅವ್ರ ಪರಿಚಯ ಇಲ್ಲ. ನಾನಾಗಿ ಈ ಊರಿಗೆ, ಅಂದರೆ ನಾವು ಎಲ್ಲ ಊರಿಗೆ ಹೋಗ್ತಾ ಇರ್ತೀವಿ, ನನಗೆ ಆಗಿ ಪರ್ಸ್ನಲಾಗಿ ಏನು ಪರಿಚಯ ಇಲ್ಲ ಅವ್ರದ್ದು. ಏಕಾಏಕಿ ಬಂದು ನನಗೆ ಏನಂದರೆ ಅವಾಚ್ಯ ಶಬ್ದದಿಂದ ಮಾತಾಡಿದ್ರು. ಅವಾಗ ನಾನು ಹೇಳಿದೆ, ಆ ಥರ ಇದು ಮಾಡಬೇಡಿ. ಅದ್ರಲ್ಲಿ ವಾಯ್ಸ್ ನಾನು ಸ್ವಲ್ಪ ಜೋರಿದೆ ಅಂದರೆ, ನಾನು ಫ್ರಂಟಲ್ಲಿ ಮೊಬೈಲ್ ಇಟ್ಟಿದ್ದೆ, ಅದು ವೀಡಿಯೋ ಆಗ್ತಾಯಿತ್ತು. ಹಂಗಾಗಿ ನಾನು ಮಾತಾಡಿದ್ದು, ಅವ್ರು ಕೆಟ್ಟ ಪದ ಯೂಸ್ ಮಾಡಿದಾಗ ನಾನು ಸ್ವಲ್ಪ ರೇಸ್ ಅಂದರೆ ವಾಯ್ಸ್ ಸ್ವಲ್ಪ ಜೋರಾಗಿತ್ತು ನಾನು ಮಾತಾಡೋ ರೀತಿ. ನಾನು ಹೇಳಿದೆ ಆ ಥರ ಇದು ಮಾಡಬೇಡಿ ಅಂತ. ಅದಕ್ಕೆ ಸ್ವಲ್ಪ ಹೊತ್ತಾದ ನಂತರ ಅಲ್ಲಿ ಫ್ರಂಟಲ್ಲಿ ಗಾಡಿ ಇದೆ, ಅದನ್ನು ತೆಗೆದು, ಮಲಯಾಳದಲ್ಲಿ ಹೇಳ್ತಾ ಇದ್ದೀನಿ ನಾನು, ಫ್ರಂಟಲ್ಲಿ ಗಾಡಿ ಇದೆ, ಅದು ತೆಗೆದ್ರೆ ನಾನು ಹೋಗ್ತೀನಿ, ಅದು ತೆಗೆದ್ರೆ ನಾನು ಹೋಗ್ತೀನಿ ಅಂತ. ಅಷ್ಟರ ಮಧ್ಯೆ ನನಗೆ ಏಕಾಏಕಿ ಹೊಡೆದ್ಬಿಟ್ರು. ಅದು ಹೊಡೆದಿರೋದು ವೀಡಿಯೋ ನಿಮ್ಗೆ ಹಾಕ್ತಾ ಇದ್ದೀನಿ ನೋಡಿ, ಯಾವ ಥರ ಹೊಡೆದಿದ್ದಾರೆ ಅಂತೇಳಿ. ನಾವು ಏನು ತಪ್ಪು ಮಾಡಿದ್ದೀವಿ? ಊರು ಬಿಟ್ಟು ಊರಿಗೆ ಬಂದು ಏನೋ 10 ರೂಪಾಯಿ ಸಂಪಾದನೆ ಮಾಡೋಕ್ಕೋಸ್ಕರ ಗಾಡಿಯಲ್ಲಿ ಬರ್ತೀವಿ. ಊರು ಬಿಟ್ಟು ಊರಿಗೆ ಬಂದು ಹೊಡೆದಿರೋದು ನೋಡಿ, ಕೈಗೆ, ಈ ಕೈ ಈಗ ಕಾಣ್ತಾ ಇದ್ದೀರಾ, ಈ ಕೈಗೆ ಹೊಡೆದಿರೋದು, ಈ ಬೆರಳಿಗೆ ಹೊಡೆದಿರೋದು, ಏಕಾಏಕಿ ಹೊಡೆದಿರೋದು ನಿಮ್ಗೆ ಗೊತ್ತಾಗತ್ತೆ ನೋಡಿ. ಅಲ್ಲಿಂದ ತೆಗೆದು ಹೊಡೆಯುವಂಥ ದೃಶ್ಯ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ആവശ്യമില്ല, തെറി വിളിക്കേണ്ട ആവശ്യമില്ല, തെറി വിളിക്കേണ്ട ആവശ്യമില്ല, തെറി വിളിക്കേണ്ട ആവശ്യമില്ല. വണ്ടി എടുക്കാം, വണ്ടി എടുക്കണം. മുന്നേ മാറ്റെടുക്കണല്ലേ, മാറ്റെടുക്കണല്ലേ. തെറി വിളിക്കണം. പുള്ളി വണ്ടി എടുത്താലല്ലേ എടുക്കാൻ പറ്റുള്ളൂ. പുള്ളി വണ്ടി എടുത്താലല്ലേ എടുക്കാൻ പറ്റുള്ളൂ. പുള്ളി എടുത്താൽ അല്ല, നീ അടിക്കോ, അടിച്ചോ. നീ അടിക്കുന്ന അടിച്ചോ. നീ അടിക്ക. തെറ്റ് തെറി വിളിക്കാൻ നിന്റെ വീട്ടിലേക്ക് വന്നിട്ടില്ല നീ, അറിഞ്ഞല്ലേ? അല്ല, തെറി വിളിക്കാൻ വീട്ടിലേക്ക് വന്നിട്ടില്ല. തെറി വിളിക്കണ്ട, തെറി വിളി മാറ്റി മുന്നിലുണ്ട്. വണ്ടി എടുക്കണ്ടേട്ടാ. അടിക്ക്, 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 അടിക്ക്. അല്ല, അടിക്ക്. നീ അടിച്ചല്ലേ? കൈ കടിച്ചല്ലേ? അല്ല, അവന് ಹೊಡೆದಿದ್ದು ಯಾಕೆ? ಹೊಡೆದಿರೋದು ಯಾಕೆ? ಹೊಡೆದಿರೋದು ಯಾಕೆ? ಹೊಡೆದಿರೋದು ಯಾಕೆ? ಹೊಡೆದಿರೋದು ಯಾಕೆ? ಡ್ರೈವರ್ ಕೈ ಮಾಡಿದ ಯಾಕೆ? ಅಲ್ಲ, ಕೈ ಮಾಡಬಾರ್ದಲ್ಲ, ಕೈ ಮಾಡಬಾರ್ದಲ್ಲ. ಯಾಕೆ ಕೈ ಮಾಡ್ದ? ನಾನು ಕಂಪ್ಲೇಂಟ್ ಮಾಡ್ತೀನಿ. ಗಾಡಿಯಲ್ಲಿ ಕಂಪ್ಲೇಂಟ್ ಮಾಡ್ತೀನಿ. ಗಾಡಿ ನಾನು ಕಂಪ್ಲೇಂಟ್ ಮಾಡ್ತೀನಿ. ನಾನು ಬಾಡಿಗೆ ಬಂದಿರೋದು, ನಾನು ಬಾಡಿಗೆ ಬಂದಿರೋದು. ನನಗೆ ಹೊಡೆಯೋಕ್ಕೆ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ. ನನಗೆ ಹೊಡೆಯೋ ಅವಶ್ಯಕತೆ ಇಲ್ಲ. ನನ್ನ ಮೇಲೆ ಕೈ ಮಾಡೋ ಅವಶ್ಯಕತೆ ಇಲ್ಲ. ಅರ್ಧല്ലേ? ಒಂದು ನಿಮಿಷ, ನನಗೆ ಲೋಡ್ ಬೇಡ ಆಯ್ತಾ? ನನಗೆ ಲೋಡ್ ಬೇಡ. ನಾನು ಕಂಪ್ಲೇಂಟ್ ಮಾಡ್ತೀನಿ, ಒಂದು ನಿಮಿಷ.
വണ്ടി മാറ്റാൻ
ആ എടുത്ത് ഞാൻ പറയാ, എടുത്ത് ഞാൻ എടുത്ത് ഞാൻ എടുത്ത് ഞാൻ എടുത്ത് ഞാൻ എടുത്ത് പറയാ. ഇപ്പൊ എന്തൊക്കെ ഞാൻ പറയാം. ഞാൻ അടിച്ചല്ലേ? കൈക്ക് വടിയെടുത്ത് അടിച്ചല്ലേ? അടിക്കൽ ആവശ്യകത ഇല്ല നിനക്ക്, അറിഞ്ഞല്ലേ? തെറി വിളിച്ച് നീ അടിച്ചല്ലേ? വാ വാ വാ, ഇപ്പൊ ഞാൻ കാണിക്കാം, ഇപ്പൊ ഞാൻ കാണിക്കാം, ഞാൻ കാണിക്കാം. ಇದು ನಮ್ಮ ಅವಸ್ಥೆ. ಕೇರಳಕ್ಕೆ ಬಂದರೆ ಈ ಥರ. ನಮ್ಮ ಏನೋ ನಾವೇನೋ ಬೇಕಂತ ಮಾಡಿರೋದೇನಲ್ಲ, ನಮ್ಗೆ ಗೊತ್ತಿಲ್ಲ ಇಲ್ಲಿ ಪರಿಸ್ಥಿತಿ ಏನಂತೇಳಿ. ಗಾಡಿ ಇಡಕ್ಕೆ ಕೇಳಿದ್ರೆ ಇಟ್ಟಿದ್ದೀವಿ, ಅದು ಬಿಟ್ಟರೆ ಬೇರೆ ಯಾವುದಿಲ್ಲ. ಇವರಿಂದ ಹೊಡೆತ ತಿನ್ನಕ್ಕೆ ನಾವು ಬರ್ಬೇಕಿಲ್ಲಿ. ಡ್ರೈವರ್ಗಳು ಯಾವ ತಪ್ಪು ಮಾಡಿದಾರೆ ಅಂತೇಳಿ ಈ ಥರ ಬಂದು ಏಕಾಏಕಿ ಹೊಡೆಯೋಕ್ಕೆ ಇವ್ರಿಗೆ ಯಾವ ಅವಶ್ಯಕತೆ ಕೊಟ್ಟು ಯಾರು ಗೊತ್ತಿಲ್ಲ ನನಗೆ. ರೋಡ್ ಬ್ಲಾಕ್ ಮಾಡಿರೋದು ಅವರು, ಪಾರ್ಟಿ ಮತ್ತೆ ಅವರಿಗೆ ಇರೋ ಸಂಬಂಧ. ಅದು ಬಿಟ್ಟು ನನಗೆ ಹೊಡೆಯುವಂಥ ಅವಶ್ಯಕತೆ ಇಲ್ಲಲ್ಲ. ಅಲ್ಲ, നിങ്ങളെ വീഡിയോ ഞാൻ ടോട്ടൽ എടുത്തോളേ, നിങ്ങളെ വീഡിയോ അല്ല. അല്ല, അടിക്കേണ്ട ആവശ്യകത ഉണ്ട് ഏട്ടാ.
വണ്ടി എടുക്കാൻ ഇവിടെ കട്ടിങ് കിട്ടണ്ടേക്കാ. നമ്മ ഇത്ര വണ്ടി എടുത്ത് തിരിക്കണ്ടേ? ഒരാളെ ಬಂದು തല്ലാൻ പാടില്ലല്ലോ, തല്ലാൻ പാടില്ലല്ലോ. ನೀವು ಹೇಳ್ಕೋಬೋದು, ಯಾಕಂದರೆ ನಿನಗೆ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ ಅಂತ. ಇಲ್ಲಿ ಪಾರ್ಟಿ ಪದೇ ಪದೇ ಹೇಳ್ತಾರೆ, ಕಂಪ್ಲೇಂಟ್ ಮಾಡಬೇಡ, ನಮ್ಮ ಸಮಸ್ಯೆ ಆಗುತ್ತೆ, ನಾವು 50 ಜನ ಇದ್ದೀವಿ, ನಾವು ದುಡ್ಡು ತಿನ್ನೋರು, ಆ ಥರ ಈ ಥರ ಅಂತೇಳಿ. ಇವಾಗ ನೋಡಿದರೆ ನನಗೆ ಯಾವುದು ಅಂತ ದಿಕ್ಕು ತೋರಿಸ್ತಾ ಇಲ್ಲ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪಬ್ಲಿಕ್ ಪ್ಲೇಸಲ್ಲಿ ಒಂದು ಹೊಡೆತ ಬಿದ್ದಾಗ ಒಂದು ಸೇಮ್ ಆಗುತ್ತೆ ಅಲ್ವಾ? ಅದು ಅರ್ಥ ಮಾಡಬೇಕು. ಯಾಕೆ ಈ ಥರ ಡ್ರೈವರ್ಗಳಿಗೆ ಹಿಂಸೆ ಕೊಡ್ತಾರೆ ಗೊತ್ತಾಗಲ್ಲ ನನಗೆ. ತುಂಬಾ ಬೇಜಾರಾಯಿತು.